ಬಂಧುಗಳೇ, ಎಂಟು ತಿಂಗಳ ನಂತರ ಎಫ್ I R ಆಗಿದೆ. ಕಬ್ಬನ್ ಪಾರ್ಕ್ ಪೊಲೀಸ್ ಸ್ಟೇಷನ್ ಅಲ್ಲಿ, ಬೆಂಗಳೂರಿನ ಕಬ್ಬನ್ ಪಾರ್ಕ್ ಪೊಲೀಸ್ ಸ್ಟೇಷನ್ ಅಲ್ಲಿ ಎಫ್ I R ಆಗಿದೆ ಎಂಟು ತಿಂಗಳ ನಂತರ. ಡಿಸೆಂಬರ್ ಒಂದನೇ ತಾರೀಕು ನಡೆದಂತಹ ಹಲ್ಲೆ. ಸಮುದಾಯದ ಲೆಕ್ಕ ಕೇಳೋದ್ ತಪ್ಪೇನ್ರಿ? ಸಮುದಾಯದ ಆಸ್ತಿಯ ಲೆಕ್ಕ ಕೇಳೋದ್ ತಪ್ಪ? ಸಮುದಾಯದಲ್ಲಿ ಇಪ್ಪತ್ತೈದು ಲಕ್ಷ ರೂಪಾಯಿ ಕನಕ ಕರ್ನಾಟಕ ಪ್ರದೇಶ ಕುರುಬರ ಸಂಘದ ಬಿಲ್ಡಿಂಗ್ನಲ್ಲಿ ಬರುವಂಥ ಇಪ್ಪತ್ತೈದು ಲಕ್ಷ ರೂಪಾಯಿ ಬಾಡಿಗೆ, ಸರಾಸರಿ ಇಪ್ಪತ್ತೈದು ಲಕ್ಷ ರೂಪಾಯಿ ಬಾಡಿಗೆ ಹಣವನ್ನು ಲೆಕ್ಕ ಕೇಳೋದ್ ತಪ್ಪ? ಸೃಷ್ಟಿ ಮಾಡಿದ್ವಾ? ಅವರೇ ಕೊಟ್ಟಿರುವಂತಹ ಆರು ವರ್ಷಗಳ ಜನರಲ್ ಬಾಡಿ ಮೀಟಿಂಗ್, ಆರು ವರ್ಷಗಳಲ್ಲಿ ಮೀಟಿಂಗೇ ಮಾಡದಂತೆ ಆರು ವರ್ಷಗಳ ಜನರಲ್ ಬಾಡಿ ಮೀಟಿಂಗ್ ಡಿಸೆಂಬರ್ ಒಂದನೇ ತಾರೀಕು ಮಾಡ್ತಾರೆ. ಅದು ನಾವು ಡಿ ಆರ್ಗೆ ದೂರು ಕೊಟ್ಟ ಮೇಲೆ ಆ ಆರು ವರ್ಷದ ಜನರಲ್ ಬಾಡಿ ಪುಸ್ತಕದಲ್ಲಿ ಜಮಾ ಖರ್ಚು, ಆರು ವರ್ಷದ ಜಮಾ ಖರ್ಚಿನಲ್ಲಿ ಲಕ್ಷಾಂತರ ರೂಪಾಯಿ ಲಕ್ಷಾಂತರ ರೂಪಾಯಿ ದುಡ್ಡಿಗೆ ಲೆಕ್ಕ ಸಿಗೋದಿಲ್ಲ. ಒಬ್ಬ ಸಮುದಾಯದ ಪತ್ರಕರ್ತನಾಗಿ, ಸಮುದಾಯದ ಪತ್ರಿಕೆಯ ಸಂಪಾದಕನಾಗಿ, ಅಜೀವ ಸದಸ್ಯನಾಗಿ ಲಿಖಿತ ಮೂಲಕ ಲೆಕ್ಕ ಕೇಳ್ತೀವಿ, ಉತ್ತರ ಕೇಳ್ತೀವಿ. ಉತ್ತರ ಕೊಡಬೇಕಾಗಿತ್ತಲ್ಲ, ಅದನ್ನು ಕೇಳೋದಕ್ಕೆ ಅಲ್ಲಿ ಒಂದನೇ ತಾರೀಕು ನಾವು ಹೋದರೆ, ಅಲ್ಲಿ ಒಂದನೇ ತಾರೀಕು ಹೋದರೆ ಒಬ್ಬ ಪತ್ರಕರ್ತ ಹೋಗಿ ಅಜೀವ ಸದಸ್ಯತ್ವ ಹೋದರೆ ಅಲ್ಲಿ ಗಲಭೆಗಳಾಗುತ್ತೆ. ಹಿಂದಿನ ದಿವಸ ಹಿಂದಿನ ದಿವಸ ಲಕ್ಕೊಳ್ಳಿ ಮಂಜುನಾಥ್ ಅವರು ಕಬ್ಬನ್ ಪಾರ್ಕ್ ಪೊಲೀಸ್ ಸ್ಟೇಷನ್ಗೆ ದೂರು ಕೊಡ್ತಾರೆ. ಏನಂತ? ಒಂದನೇ ತಾರೀಕು ಇವರು ಗಲಭೆ ಮಾಡ್ತಾರೆ, ಗಲಾಟೆ ಮಾಡ್ತಾರೆ, ಹಲ್ಲೆ ಮಾಡ್ತಾರೆ, ಹತ್ಯೆ ಮಾಡುವಂಥ ಸಾಧ್ಯತೆ ಇದೆ, ಅಜೀವ ಸದಸ್ಯರಿಗೆ ರಕ್ಷಣೆ ಕೊಡಿ ಅಂತೇಳಿ ದೂರು ಕೊಡ್ತಾರೆ. ಪೊಲೀಸ್ನವರು ಎಂಡಾರ್ಸ್ಮೆಂಟ್ ಕೊಟ್ಬಿಟ್ಟು ಸಬ್ ಇನ್ಸ್ಪೆಕ್ಟರ್ ಮತ್ತು ಪೇದೆಗಳನ್ನು ಹಾಕ್ತಾರೆ. ಅಲ್ಲಿ ಪೊಲೀಸ್ನವರು ಸಬ್ ಇನ್ಸ್ಪೆಕ್ಟರ್ ಇದ್ರೂ ಸಹ ಅದ್ರ ಎದುರುಗಡೆಗೆ ಯಾವ್ಯಾವ ರೀತಿ ಗಲಭೆಗಳಾಯಿತು ಅಂತ ಹೇಳ್ಬಿಟ್ಟು ಒಂದು ಲಕ್ಷ ಇಪ್ಪತ್ತೈದು ಸಾವಿರ ಜನ ಅಜೀವ ಸದಸ್ಯರು ಇರಬೇಕಾಗಿರೋ ಜಾಗದಲ್ಲಿ ನೂರ ಹದಿನಾಲ್ಕು ಜನ ಮಾತ್ರ ಸೈನ್ ಮಾಡ್ತಾರೆ. ಆದರೂ ಸಹ ಇವರು ಯಾರನ್ನು ಮಾತನಾಡ್ಲಿಕ್ಕೆ ಕೊಡೋದಿಲ್ಲ, ಪ್ರಶ್ನೆ ಕೇಳೋದಕ್ಕೆ ಕೊಡೋದಿಲ್ಲ. ಹದಿಮೂರು ಲಕ್ಷ ರೂಪಾಯಿ ಕನಕ ಗುರುಪೀಠದ ಹೆಸರಿನಲ್ಲಿ ನೋಡಿ, ಎರಡು ಸಾವಿರದ ಹದಿನೆಂಟರಲ್ಲಿ ನಾವು ಕೇಳ್ತಾ ಇದ್ವಿ ಕನಕ ಗುರುಪೀಠದ ರಜತ ಮಹೋತ್ಸವಕ್ಕೆ. ಅರ್ಥ ಮಾಡ್ಕೊಳ್ಳಿ, ಸಮುದಾಯದ ದುಡ್ಡು ಸ ಕನಕ ಗುರುಪೀಠದ ಹೆಸರಿನಲ್ಲಿ ಒಂದು ಕೋಟಿ ಹದಿನೈದು ಲಕ್ಷ ರೂಪಾಯಿ ದೇಣಿಗೆ ತೆಗಿತಾರೆ ಇವರು. ಯಾರು? ಕರ್ನಾಟಕ ಪ್ರದೇಶ ಕುರುಬರ ಸಂಘದವರು. ಒಂದು ಕೋಟಿ ಏಳು ಲಕ್ಷ ರೂಪಾಯಿ ಖರ್ಚು ಅಂತ ತೋರಿಸ್ತಾರೆ, ಖರ್ಚಿನ ಕಾಲಮಲ್ಲಿ ತೋರಿಸ್ತಾರೆ. ಒಂದು ಕೋಟಿ ಏಳು ಲಕ್ಷ ಖರ್ಚಿನ ಕಾಲಮಲ್ಲಿ ತೋರಿಸ್ತಾರೆ. ಒಂದೇ ಒಂದು ಸಿಂಗಲ್ ಪೈಸಾ ಕನಕ ಗುರುಪೀಠದ ಜಗದ್ಗುರುಗಳಿಗೂ ಹೋಗಲ್ಲ, ಮಠಕ್ಕೆ ಹೋಗೋದಿಲ್ಲ. ನಾವು ಕನ್ಫರ್ಮ್ ಮಾಡ್ಕೊಂಡಿದೀವಿ ಕನ್ಫರ್ಮ್ ಮಾಡ್ಕೊಂಡಿದ್ವಿ. ಅದನ್ನ ಲೆಕ್ಕ ಕೇಳಿದ್ವಿ, ಉತ್ತರ ಕೊಡಲಿಲ್ಲ. ಅದಾದ ನಂತರ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಮತ್ತೊಮ್ಮೆ ಹದಿಮೂರು ಲಕ್ಷ ರೂಪಾಯಿ ಕನಕ ಗುರುಪೀಠದ ರಜತ ಮಹೋತ್ಸವಕ್ಕೆ ಬಸ್ಸುಗಳಿಗೆ ಕೊಟ್ಟಂತಹ ಮುಂಗಡ ಹಣ ವಾಪಸ್ಸು ಅಂತಂದ್ರೆ, ವಾಪಸ್ ಬಂದಿದೆ ಅಂತಂದ್ರೆ ಲಾಭ ಆಗ್ಬೇಕಾ ನಷ್ಟ ಆಗ್ಬೇಕಾ? ವಾಪಸ್ ಬಂದಿದೆ ಲಾಭ ಆಗಿ ಜಮಾ ಜಮಾ ಖಾತೆಯಲ್ಲಿ ಸೇರಿಸಿ ಸಮುದಾಯಕ್ಕೆ ಲಾಭ ಮಾಡ್ಕೊಳ್ಬೇಕಲ್ಲ. ಇವರು ಖರ್ಚಿನ ಕಾಲಮಲ್ಲಿ ತೋರಿಸಿ ಹದಿಮೂರು ಲಕ್ಷ ರೂಪಾಯಿ ಇಲ್ಲದಂಗೆ ಮಾಡಿದ್ರು. ಇದನ್ನ ಪ್ರಶ್ನೆ ಮಾಡಿದ್ದು.
ಎರಡು ಕೋಟಿ ಒಂದು ಕೋಟಿ ಎಪ್ಪತ್ತೈದು ಲಕ್ಷ ರೂಪಾಯಿ ಬಿ ಬಿ ಎಂ ಪಿಗೆ ಟ್ಯಾಕ್ಸ್ ಕಟ್ಟಿದ್ರಲ್ಲ ಯಾಕೆ ಅಂತ ಕೇಳಿದ್ದು. ಐವತ್ತೈದು ಲಕ್ಷ ರೂಪಾಯಿ ಬಿ ಡಬ್ಲ್ಯೂ ಎಸ್ ಎಸ್ ಬಿಗೆ ವಾಟರ್ ಬಿಲ್ ಕೇಳಿದ್ರಲ್ಲ ಯಾಕೆ ಅಂತ ಕೇಳಿದ್ದು. ಚುನಾವಣಾ ಅಧಿಕಾರಿಗೆ ಅರವತ್ತಾರೂವರೆ ಲಕ್ಷ ರೂಪಾಯಿ ಹಣ ಕೊಟ್ಟಿದ್ರಲ್ಲ ಯಾಕೆ ಅಂತ ಕೇಳಿದ್ದು. ಒಂದು ಕೋಟಿ ನಲವತ್ತೊಂಬತ್ತು ಲಕ್ಷ ರೂಪಾಯಿ ಚುನಾವಣಾ ವೆಚ್ಚ ಆಗಿದೆಯಲ್ಲ ಯಾಕೆ ಅಂತ ಕೇಳಿದ್ದು. ಈ ಲೆಕ್ಕಗಳನ್ನು ಕೇಳಿದ್ದಕ್ಕೆ ಅಲ್ಲಿ ಗಲಭೆ ಮಾಡ್ತಾರೆ, ಗೊಂದಲ ಮಾಡ್ತಾರೆ. ಪೊಲೀಸರ ಎದುರುಗಡೆ, ಸಬ್ ಇನ್ಸ್ಪೆಕ್ಟರ್ ಎದುರುಗಡೆ ರಕ್ಷಣೆ ಕೋರಿ ಬಂದಂಥ ರಕ್ಷಣೆಗೆ ಬಂದಂಥ ಪೊಲೀಸರ ಎದುರುಗಡೆ ಈ ರೀತಿ ನಡೆಯುತ್ತೆ, ಎಲ್ಲರೂ ನೋಡಿದ್ದೀರಿ. ಅದಾದ ನಂತರ ಅದನ್ನೇ ಇಟ್ಕೊಂಡು ಅದನ್ನೇ ಇಟ್ಕೊಂಡು ಇವನು ಪ್ರಶ್ನೆ ಮಾಡಿಬಿಟ್ನಲ್ಲ ಅಂತೇಳಿ ಏನೋ ಪ್ರಧಾನ ಕಾರ್ಯದರ್ಶಿಗಳಾಗಿದ್ದಂತಹ ರಾಮಚಂದ್ರಪ್ಪನವರ ಕಾರಿನ ಡ್ರೈವರ್ ಅಂತೆ ಅವನು, ಮಲ್ಲಿಕಾರ್ಜುನ್ ಅಂತೆ, ಅವರು ಅವರ ಸಹ ಸೇರಿಕೊಂಡು ಅವರಿಗೆ ಪ್ರಚೋದನೆ ಕೊಟ್ಟು ಪೊಲೀಸರ ಪಕ್ಕದಲ್ಲಿ ನಿಂತಿದ್ದಂತಹ ವ್ಯಕ್ತಿ ಬಂದು ಮ್ಯಾನ್ ಹ್ಯಾಂಡ್ಲಿಂಗ್ ಮಾಡ್ತಾರೆ. ಪೊಲೀಸರ ಎದುರುಗಡೆ ಮ್ಯಾನ್ ಹ್ಯಾಂಡ್ಲಿಂಗ್ ಮಾಡ್ತಾರೆ, ಮ್ಯಾನ್ ಹ್ಯಾಂಡ್ಲಿಂಗ್ ಮಾಡ್ತಾರೆ. ಒಬ್ಬ ಪತ್ರಕರ್ತ, ಒಬ್ಬ ಅಜೀವ ಸದಸ್ಯತೆಗೆ ಮ್ಯಾನ್ ಹ್ಯಾಂಡ್ಲಿಂಗ್ ಮಾಡ್ತಾರೆ. ಅಲ್ಲಿ ಪೊಲೀಸರು ರಕ್ಷಣೆಗೆ ಬರಬೇಕಾಗಿತ್ತು. ಪೊಲೀಸ್ನವ್ರು ಏನು ಮಾಡಿದ್ರು, ಸಬ್ ಇನ್ಸ್ಪೆಕ್ಟರ್ ಏನು ಮಾಡಿದ್ರು? ಇನ್ನೊಂದು ವಿಚಾರ ಏನಂತಂದ್ರೆ, ಅದೇ ಸಬ್ ಇನ್ಸ್ಪೆಕ್ಟರ್ ಅದೇ ಪೊಲೀಸರ ಮೇಲೆ ಅವರು ಏನೋ ಗೂಂಡಾಯಿಸಮ್ ತೋರಿಸ್ತಾರೆ. ಗೂಂಡಾಯಿಸಮ್ ತೋರಿಸಿ ಅವರಿಗೆ ಹೊಡಿಲಿಕ್ಕೆ ಹೋಗ್ತಾರೆ. ಹಾಗಿದ್ರೂ ಸಹ ಈ ಪೊಲೀಸ್ನವ್ರು ಏನು ಮಾಡಿದ್ರು, ರಾಮಚಂದ್ರಪ್ಪನವರನ್ನ ಮತ್ತೆ ಅವರ ಏನು ಸಹಚರರು ಸಹಚರರು ಅವರ ಏನೋ ಗೂಂಡಾಗಿರಿ ಮಾಡಲಿಕ್ಕೆ ಬಂದ್ರಲ್ಲ ಅವರನ್ನ ರಾಮಚಂದ್ರಪ್ಪನವ್ರನ್ನ ಕಾರ್ನಲ್ಲಿ ಕೂರಿಸ್ಕೊಂಡು ಅಲ್ಲಿಂದ ಎಸ್ಕೇಪ್ ಆಗುತ್ತೆ, ಎಸ್ಕೇಪ್ ಮಾಡ್ತಾರೆ. ನಾವು ದೂರು ಕೊಡೋಕ್ಕೆ ಹೋದಾಗ ಅಲ್ಲಿ ನಮ್ಮ ದೂರು ಕೊಡೋಕ್ಕೆ ಹೋದಾಗ ದೂರು ತಗೊಳ್ಳೋದಿಲ್ಲ, ಎನ್ ಸಿ ಆರ್ ಮಾಡ್ತಾರೆ. ಸತ್ಯ ಗೆಲ್ಲಬೇಕಲ್ಲ, ನ್ಯಾಯ ಉಳಿಬೇಕಲ್ಲ. ನಾವು ಹಾಲು ಮತದವರಲ್ವಾ, ನಾವು ಸಂಗೊಳ್ಳಿ ರಾಯಣ್ಣನ ವಂಶಸ್ಥರಲ್ವಾ? ಸತ್ಯ, ನ್ಯಾಯ, ನೀತಿ, ನಿಷ್ಠೆಗೆ ಹೆಸರಾದಂಥ ಸಂಗೊಳ್ಳಿ ರಾಯಣ್ಣನ ವಂಶಸ್ಥರಲ್ವಾ? ಕಬ್ಬನ್ ಪಾರ್ಕ್ ಪೊಲೀಸ್ ಸ್ಟೇಷನ್ಗೆ ಹೋಗಿ ಅಲ್ಲಿ ಎಮ್ ಎಲ್ ಸಿ ಮಾಡಿಸಿ, ಎಮ್ ಎಲ್ ಸಿಗೆ ಹೋಗಿ ಎಮ್ ಎಲ್ ಸಿ ರಿಪೋರ್ಟ್ ತಗೊಂಡು ಅಲ್ಲಿ ದೂರು ಕೊಟ್ಟರೆ ಅವರು ದೂರು ತಗೊಳ್ಳೋದಿಲ್ಲ. ಅದಾದ ನಂತರ ಕಮಿಷನರ್ಗೆ ದೂರು ಕೊಡ್ತೀವಿ, ಕಮಿಷನರು ಸಹ ಕ್ರಮ ಕೈಗೊಳ್ಳೋದಿಲ್ಲ, ಎಲ್ಲ ಉತ್ತರ ಕೊಡಲ್ಲ. ಅದಾದ ನಂತರ ಕೋರ್ಟಿಗೆ ಹೋಗ್ತೀವಿ, ಮ್ಯಾಜಿಸ್ಟ್ರೇಟ್ ಕೋರ್ಟಿಗೆ ಹೋಗ್ತೀವಿ. ಅಲ್ಲಿ ಹೋಗಿ ದೂರು ಸಲ್ಲಿಸಿ ಪಿ ಸಿ ಆರ್ ಮಾಡಿದ್ವಿ. ನಿನ್ನೆಯ ದಿವಸ ನಿನ್ನೆಯ ದಿವಸ ಇಪ್ಪತ್ತೆಂಟನೇ ತಾರೀಕು ಎಫ್ ಐ ಆರ್ ಆಗಿದೆ. ಎಫ್ ಐ ಆರ್ ಆಗಿದೆ ಇಬ್ಬರ ಮೇಲೆ. ಮಲ್ಲಿಕಾರ್ಜುನ್ ಎಂಬ ವ್ಯಕ್ತಿ, ರಾಮಚಂದ್ರಪ್ಪನವರ ಕಾರಿನ ಚಾಲಕ ಅಂತೆ, ಗೂಂಡಾಗಿರಿ ಮಾಡಲಿಕ್ಕೆ ಬಂದಂತಹ ಮಲ್ಲಿಕಾರ್ಜುನ ಮತ್ತು ಪ್ರಚೋದನೆ ಮಾಡಿ ಅಲ್ಲಿ ಇವನ್ ಲೆಕ್ಕ ಕೇಳ್ತಾ ಇದ್ದಾನೆ, ಇವನ್ ಬಾಯಿ ಮುಚ್ಚಿಸ್ಬೇಕು ಅಂತೇಳಿ ಪ್ರಚೋದನೆ ಮಾಡಿ ಅವ್ರ ಜೊತೆಲೇ ಇದ್ದಂತಹ ಕೆ ಎಂ ರಾಮಚಂದ್ರಪ್ಪನವರ ಮೇಲೂ ಸಹ ಎಫ್ ಐ ಆರ್ ಆಗಿದೆ. ನಾನು ಯಾಕೆ ವಿಚಾರ ಹೇಳ್ತೀನಿ, ಸತ್ಯ ಗೆಲ್ಲಬೇಕ್ರಿ. ಸಮುದಾಯ ಇವತ್ತು ಅಧಪತನದತ್ತ ಹೋಗ್ತಾ ಇದೆ. ನಾನು ಲೆಕ್ಕ ಕೇಳಿದ್ದು ರಾಜು ಮೌರ್ಯ ದಾವಣಗೆರೆ ಆಗಲಿ, ನಮ್ಮ ಏನು ಟೀಮ್ನವರಾಗಲಿ ಯಾವತ್ತಿಗೂ ಸಹ ಸ್ವಂತಕ್ಕೆ ಕೇಳಿಲ್ಲ. ಇವತ್ತಿನವರೆಗೂ ಇವತ್ತಿನವರೆಗೂ ಸಮುದಾಯದ ಕೆಲಸದಲ್ಲಿ, ಸಮುದಾಯದ ವಿಚಾರದಲ್ಲಿ ವೈಯಕ್ತಿಕ ಲಾಭ ಯಾವತ್ತಿಗೂ ಮಾಡ್ಕೊಂಡಿಲ್ಲ.
ಸಮುದಾಯಕ್ಕೆ ಧ್ವನಿ ಆಗಬೇಕು, ಆಗಿರುವಂತಹ ಅನ್ಯಾಯ ಸಮಾಜಕ್ಕೆ ಗೊತ್ತಾಗಬೇಕು ಅಂತೇಳಿ ಸತತವಾಗಿ ಹದಿನೆಂಟು ವರ್ಷಗಳಿಂದ ಹೋರಾಟ ಮಾಡ್ತಾ ಇದ್ವಿ. ನಾನು ಲೆಕ್ಕ ಕೇಳಿದ ತಪ್ಪ? ಯಾರದ್ ಲೆಕ್ಕ ಕೇಳಿದೆ? ಸಮುದಾಯದ ಲೆಕ್ಕ ಕೇಳಿದೆ. ಕನಕ ಗುರುಪೀಠದ ಹೆಸರಿನಲ್ಲಿ ಒಂದು ಕೋಟಿ ಹದಿನೈದು ಲಕ್ಷ ರೂಪಾಯಿ ತೆಗೆದ್ರಲ್ಲ, ಅದು ಲೆಕ್ಕ ಕೊಟ್ರ ಅಂತ ಕೇಳಿದ್ದು, ಇದು ತಪ್ಪ? ಸಮುದಾಯದಲ್ಲಿ ಇಪ್ಪತ್ತೈದು ಲಕ್ಷ ರೂಪಾಯಿ ಎರಡು ಕಟ್ಟಡಗಳಿಂದ ಬಾಡಿಗೆ ಬರ್ತಾ ಇದೆ, ಅದು ಏನಾಗ್ತಾ ಇದೆ ಅಂತ ಕೇಳೋದು ತಪ್ಪ? ಕನಕ ಭವನ ಉದ್ಘಾಟನೆಗೆ ಹದಿಮೂರು ಹತ್ತೊಂಬತ್ತು ಲಕ್ಷ ರೂಪಾಯಿ ಖರ್ಚು ಮಾಡ್ತಿರಲ್ಲ, ಯಾಕೆ ಅಂತ ಕೇಳಿದ ತಪ್ಪ? ಯಾರದ್ದು? ನಿಮ್ಮದ್ರಿ. ಇಡೀ ಕುರುಬ ಸಮುದಾಯಕ್ಕೆ ಸೇರ್ಬೇಕಾಗಿರುವಂಥ ಹಣ ಅದು. ಒಂದೊಂದು ರೂಪಾಯಿನೂ ಕುರುಬ ಸಮುದಾಯಕ್ಕೆ ಸೇರ್ಬೇಕಾಗಿರುವಂಥ ಹಣ. ಏನು ಮಾಡ್ತಾ ಇದ್ದೀರಿ? ನಿಮ್ಮನ್ನು ಯಾರನ್ನೂ ಲೆಕ್ಕ ಕೇಳಕ್ ಬಿಡಕ್ಕಿಲ್ಲ. ನಾವು ಕೇಳಿದ್ರೆ ನಮ್ಮ ಮೇಲೆ ಮ್ಯಾನ್ ಹ್ಯಾಂಡ್ಲಿಂಗ್ ಆಗುತ್ತೆ, ಏನಾಗುತ್ತೆ ನೋಡೋಣ ಅಂತಂದ್ರು. ಸಂವಿಧಾನದ ಮೇಲೆ ನಂಬಿಕೆ ಇಟ್ಟವ್ರಿ, ಕಾನೂನು ಬಗ್ಗೆ ನಂಬಿಕೆ ಇಟ್ಟವನು. ನಾವು ಒಮ್ ಎಂಟು ತಿಂಗಳ ಕಾಲ ನಿರಂತರವಾಗಿ ಫಾಲೋ ಅಪ್ ಮಾಡಿ ಎಫ್ ಐ ಆರ್ ಆಗಿದೆ. ಸತ್ಯ ಹೊರಗಡೆ ಬರಬೇಕು. ಯಾರ್ಯಾರು ಗೂಂಡಾಗಿರಿ ತೋರಿಸ್ತಾರೆ, ಯಾರ್ಯಾರು ಏನೋ ನಾವು ಹೇಳಿದ್ದೇ ಮಾಡ್ತೀವಿ ಅಂತ ಹೇಳ್ತಾರೆ, ಅವ್ರಿಗೆಲ್ಲರಿಗೂ ಒಂದು ಪಾಠ ಆಗ್ಬೇಕಲ್ಲ. ಈ ಸಂವಿಧಾನ, ಸಿದ್ದರಾಮಯ್ಯನವ್ರು ಹೇಳ್ತಾರಲ್ಲ, ಸಂವಿಧಾನವೇ ನಮಗೆ ಮುಖ್ಯ ಅಂತ ಹೇಳ್ತೀರಿ. ಅದೇ ಸಂವಿಧಾನದ ಅಡಿನಲ್ಲೇ ನಾವು ಇವತ್ತು ಕಾನೂನಿನ ರೀತಿಯಲ್ಲಿ ಇವತ್ತು ಎಫ್ ಐ ಆರ್ ಮಾಡಿಸಿದ್ದೀವಿ. ಯಾರ್ಯಾರು ಲೆಕ್ಕ ಕೇಳಕ್ಕೆ ಬಂದಾಗ ಅವ್ರ ಮೇಲೆ ಮ್ಯಾನ್ ಹ್ಯಾಂಡ್ಲಿಂಗ್ ಆಯ್ತಲ್ಲ, ಎಂಟು ತಿಂಗಳಾದ್ಮೇಲೆ ಆಗಿದೆಯಲ್ಲ, ಇದನ್ನೇ ಹೇಳ್ತಾ ಇರುವಂಥದ್ದು. ಸಂಗೊಳ್ಳಿ ರಾಯಣ್ಣನ ವಂಶಸ್ಥರು ನಾವು ಅಂತ ಯಾಕೆ ಹೇಳ್ತೀವಿ ಅಂತಂದ್ರೆ, ಸತ್ಯ ಬಿಟ್ಟು ಹೋಗೋದಿಲ್ರಿ, ನ್ಯಾಯ ಬಿಟ್ಟು ಹೋಗ್ತಾ ಇಲ್ಲ. ಏನಾಗತ್ರಿ ಅಮ್ಮಮ್ಮ ಅಂದ್ರೆ ಏನ್ ಮಾಡ್ಲಿಕ್ಕೆ ಸಾಧ್ಯ? ಇವರು ಜೀವ ತೆಗಿತೀರಾ ಅಷ್ಟೇ ತಾನೇ. ಇಲ್ಲಿ ಸಮುದಾಯಕ್ಕೆ ಆಗ್ತಾ ಇರುವಂತಹ ಅನ್ಯಾಯವನ್ನ ಪ್ರಶ್ನೆ ಮಾಡೋದೇ ತಪ್ಪು ಅನ್ನೋದಾದ್ರೆ, ಸಮುದಾಯದ ಹಣ ದುರುಪಯೋಗ ಆಗ್ತಾ ಇದೆ ಅದನ್ನ ಸಮಾಜದ ಮುಂದೆ ಹೇಳೋದೇ ತಪ್ಪು ಅನ್ನೋದಾದ್ರೆ, ಹಾಗಾದ್ರೆ ಈ ಸಮುದಾಯವನ್ನ ಯಾವ ರೀತಿ ಇವರು ಮುನ್ನಡೆಸ್ತಾ ಇದ್ದಾರೆ? ಪ್ರಶ್ನೆ ಕೇಳಬೇಕಲ್ಲ, ಪ್ರಶ್ನೆ ಕೇಳಬೇಕಲ್ಲ. ಪ್ರತಿಯೊಂದು ಆ ಜನರಲ್ ಬಾಡಿ ಪುಸ್ತಕದ ಆರು ವರ್ಷದ ಲೆಕ್ಕಾಚಾರಗಳನ್ನು ತೆಗೆದು ನೋಡಿದ್ರೆ ಪ್ರತಿ ವರ್ಷ ಇಪ್ಪತ್ತೈದು ಲಕ್ಷ ಬಾಡಿಗೆ ಬರುತ್ತೆ ಅಂತ ತೋರಿಸ್ತಾರೆ. ಪ್ರತಿ ವರ್ಷ ನಷ್ಟ ನಷ್ಟ ನಷ್ಟ. ಏನಾಯ್ತು ಹಣ? ಹಣ ಏನಾಗ್ತಾ ಇದೆ ಗೊತ್ತಿಲ್ಲ. ಇಷ್ಟ ಬಂದಾಗೆ ಓಚರಿಸಿಲ್ಲ. ಒಂದು ಸಾಫ್ಟ್ವೇರ್ ಅವನಿಗೆ ಇಪ್ಪತ್ತೈದು ಲಕ್ಷ, ಅಡ್ವರ್ಟೈಸ್ಮೆಂಟ್ಗೆ ಹತ್ತೊಂಬತ್ತು ಲಕ್ಷ, ಅಡ್ವರ್ಟೈಸ್ಮೆಂಟ್ ಚುನಾವಣೆ ಅಡ್ವರ್ಟೈಸ್ಮೆಂಟ್ಗೆ ಹತ್ತೊಂಬತ್ತು ಲಕ್ಷ, ಸರ್ಕಾರ ರಚ ಸರ್ಕಾರ ಕೂರಿಸಿರುವಂಥ ಕನಕದಾಸರ ವಿಗ್ರಹ ಸರ್ಕಾರ ಕಾರ್ಯಕ್ರಮ ಮಾಡ್ತಾರೆ, ಅದಕ್ಕೆ ಒಂದು ಲಕ್ಷ ಅರವತ್ತೈದು ಸಾವಿರ ರೂಪಾಯಿ ಲೆಕ್ಕ ತೋರಿಸ್ತಾರೆ. ಅರ್ಥ ಆಗ್ತಿಲ್ಲ. ಒಂದು ಝೂಮ್ ಮೀಟಿಂಗ್ ಮಾಡ್ತಾರೆ, ಯಾವುದೋ ಒಂದು ಝೂಮ್ ಮೀಟಿಂಗ್ ಮಾಡೋದಕ್ಕೆ ಮೂವತ್ತ್ಮೂರು ಸಾವಿರ ರೂಪಾಯಿ ಹಣ ಹಾಕ್ತಾರೆ. ಈ ಥರ ಪ್ರತಿಯೊಂದಕ್ಕೂ ಲೆಕ್ಕಾಚಾರ ಇದೆ. ನಾವು ಅದಕ್ಕೇನೆ ನಾವು ಅದಕ್ಕೆ ಹದಿಮೂರು ಲಕ್ಷ ರೂಪಾಯಿಗೂ ಸಹ ಇವತ್ತು ಕಾಣೆಯಾಗಿದೆ ಅಂತೇಳಿ ದೂರು ಕೊಟ್ಟಿದ್ದೀವಿ. ಅಲ್ಲಿ ಸಹ ಪ್ರಭಾವ ಬೆಳೆಸಿ ಮಾಡಿಲ್ಲ, ನಾವು ಅದನ್ನು ಮಾಡಿಸ್ತೀವಿ, ಅದು ನ್ಯಾಯ ಕೊಡಿಸ್ತೀವಿ. ಲೋಕಾಯುಕ್ತಿಗೆ ದೂರು ಕೊಟ್ಟಿದ್ದೀನಿ, ಅರವತ್ತಾರೂವರೆ ಲಕ್ಷ ರೂಪಾಯಿ ಚುನಾವಣಾಧಿಕಾರಿ ಲೆಕ್ಕ ಕೊಟ್ಟಿಲ್ಲ ಅಂತ ಲೋಕಾಯುಕ್ತ ದೂರು ಕೊಟ್ಟು ಒಂದು ತಿಂಗಳಾಗಿದೆ ಇವತ್ತಿಗೆ.
ಹನ್ನೆರಡು ಆರೋಪಗಳ ಬಗ್ಗೆನೂ ಸಹ ಇವತ್ತು ಏನು ಶಶಿಧರ್ ಅಂತ ಡಿ ಆರ್ ಇದಾರಲ್ಲ, ಅವರು ಇದನ್ನ ನಿರ್ಲ ಏನ ನಿರ್ಲಕ್ಷ್ಯ ಮಾಡಿದ್ದಾರೆ ಅಂತೇಳಿ ಅದೂ ಸಹ ಮಾಡ್ತಾ ಇದ್ದೀವಿ. ಪ್ರತಿಯೊಂದನ್ನು ಸಹ ಸಮುದಾಯದ ಹಣ ಯಾವುದೇ ಕಾರಣಕ್ಕೆ ನೋಡ್ರೆ ಇಲ್ಲಿ ವೈಯಕ್ತಿಕವಾದಂತಹ ದ್ವೇಷ ಇಲ್ಲ. ಅವರು ಲೆಕ್ಕ ಕೇಳಿದ್ವಿ, ಲೆಕ್ಕ ಕೊಡಬೇಕಾಗಿತ್ತು, ಲೆಕ್ಕ ಕೊಡಬೇಕಾಗಿತ್ತು, ಪ್ರೀತಿ ವಿಶ್ವಾಸದಿಂದ ನೋಡಬೇಕಾಗಿತ್ತು. ಅದು ಬಿಟ್ಟು ಬಿಟ್ಟು ಇವ್ರನ್ನ ಪ್ರಚೋದನೆ ಮಾಡಿ ಪ್ರಚೋದನೆ ಮಾಡಿ ಹೇಳ್ಕೊಟ್ಟು ಗೂಂಡಾಯಿಸಮ್ ಮಾಡಿ ಬಾಯಿ ಮುಚ್ಚಿಸ್ತೀನಿ ಅಂತಂದರೆ ಇದು ಸಂವಿಧಾನ ಕಣ್ರಿ. ಭಾರತದ ಸಂವಿಧಾನ ದೊಡ್ಡದು. ಶಾಸಕಾಂಗ, ಕಾರ್ಯಾಂಗ, ನ್ಯಾಯಾಂಗ ಈ ಮೂರಕ್ಕೂ ಸಹ ಅವರ ಕರ್ತವ್ಯಗಳನ್ನು ಮಾಡಬೇಕಾಗತ್ತೆ. ಅದನ್ನು ಮಾಡದೇ ಇರೋದಕ್ಕೆ ಕಾರಣಕ್ಕೋಸ್ಕರವಾಗಿ ಇವತ್ತು ನ್ಯಾಯಾಂಗದ ಮೂಲಕ ನಾವು ನ್ಯಾಯ ಕೇಳ್ತಾ ಇರುವಂಥದ್ದು. ಈ ವಿಚಾರ ನಿಮ್ಮ ಗಮನಕ್ಕೆ ತಗೊಂಡು ಬಂದಿದ್ದೀನಿ. ಪ್ರತಿಯೊಂದು ವಿಚಾರವನ್ನು ಯಾರ್ಯಾರು ಯಾರ್ಯಾರು ಯಾವ್ಯಾವ ಸಮಯದಲ್ಲಿ ಏನೇನು ಬಣ್ಣಗಳನ್ನು ಬದಲಾಯಿಸಿದ್ರು ಎಲ್ಲವೂ ನಮಗೆ ಗೊತ್ತಿದೆ. ಆದರೆ ಸತ್ಯ ಅನ್ನೋದಿರುತ್ತಲ್ಲ, ಆ ಸತ್ಯ ಇವತ್ತು ಗೆಲ್ಲಬೇಕು, ಗೆಲ್ಲುತ್ತೆ. ಎಂಟು ತಿಂಗಳ ನಂತರ ಎಫ್ ಐ ಆರ್ ಆಗಿದೆ ಅಂತಂದ್ರೆ ಸತ್ಯ ಗೆಲ್ಲಲೇಬೇಕು. ಸಮುದಾಯದ ಹಣ, ಸಮುದಾಯದ ಆಸ್ತಿ ಏನು ಉತ್ತರ ಕರ್ನಾಟಕ ಭಾಗದ ಜನರು ಎಷ್ಟು ನರಳ್ತಾ ಇದ್ದಾರೋ, ಅವರಿಗೆ ಧ್ವನಿಯಾಗದಂಥವರು, ಎಲ್ಲದ ವಿಚಾರವಾಗಿ ಅಟ್ರಾಸಿಟಿ ದೌರ್ಜನ್ಯಗಳಿಗೆ ನರಳ್ತಾ ಇರುವಂಥವರು, ಸಮುದಾಯ ಶಿಕ್ಷಣದಿಂದ ವಂಚಿತರಾಗ್ತಾ ಇರುವಂಥದ್ದು, ಎಲ್ಲದರ ಬಗ್ಗೆ ಎಲ್ಲದರ ಬಗ್ಗೆ ವಿಶ್ಲೇಷಣೆ ಮಾಡುವಂತಹ ಪ್ರಾಮಾಣಿಕ ಪ್ರಯತ್ನ ಶ್ರೀ ಕನಕ ಟಿವಿ ಮಾಡುತ್ತೆ. ಇದು ಸಮುದಾಯದ ಆಸ್ತಿ, ಸಮುದಾಯದ ಒಂದೊಂದು ರೂಪಾಯಿ ಪ್ರತಿಯೊಬ್ಬ ಸಮುದಾಯದ ಪ್ರತಿಯೊಬ್ಬನಿಗೂ ಸೇರಬೇಕಾಗಿರುವಂಥದ್ದು. ಇದನ್ನು ನಿಮ್ಮ ಶ್ರೀ ಕನಕ ಟಿವಿಯ ಮೂಲಕ ಹೇಳ್ತಾ ಇರುವಂಥದ್ದು, ಇದನ್ನೇ ಕುರುಬರ ಬಾಂಧವ್ಯ ಪತ್ರಿಕೆಯ ಮೂಲಕ ಹೇಳ್ತಾ ಇರುವಂಥದ್ದು. ಕಾನೂನು ಅಂತಂದರೆ ಭಯ ಇಲ್ಲ, ನಾವು ಮಾಡಿದ್ದೇ ಸರಿ ಅಂತ ಹೋದ ಹೋದಾಗ ಕಾನೂನಿನ ಮೇಲೆ ಮೂಲಕನೇ ಉತ್ತರ ಕೊಡಬೇಕಾಗುತ್ತೆ. ಬಂಧುಗಳೇ, ಶ್ರೀ ಕನಕ ಟಿವಿ ಸೃಷ್ಟಿ ಮಾಡೋದಿಲ್ಲ, ಕಲ್ಪನೆ ಮಾಡೋದಿಲ್ಲ, ವಾಸ್ತವದ ವಿಚಾರವನ್ನು ವಿಶ್ಲೇಷಣೆ ಮಾಡುತ್ತೆ. ಶ್ರೀ ಕನಕ ಟಿವಿಯ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯಿತು ಅಂದರೆ, ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ.